ಕೊಬ್ಬರಿ ಎಣ್ಣೆ ಐತೆನಮ್ಮ? ಹಚ್ಚನ್ ತಲೆಗೆ? ಒಣ ತಲೆ ಬಿಡ್ಕೊಂಡಿದ್ಯಮ್ಮ, ಎಣ್ಣೆ ತರಗೊಚ್ಚುತ್ತೀನಿ. ಇಲ್ಲ ಚಿಕ್ಕಮ್ಮ, ಎಣ್ಣೆ ಇಲ್ಲ, ಖಾಲಿ ಆಗೈತೆ. ನಿಮ್ಮಪ್ಪ ಹಿಂಗೆ ಕೇಳಿ ಹೋಗಿ ಅಲ್ಲಿ ರಮೇಶ್ ಅಣ್ಣರ ಅಂಗಡಿಗೆ ಇಸ್ಕೊಂಬರೋಕೆ ಹೋಗು. ಒಂದು 10 ರೂಪಾಯಿದೊಂದು ಡಬ್ಬಿ ಇಸ್ಕೊಬ. ತಿರಾನ ಕೊಬ್ಬರಿ ಅದು ಯಾತನ ಕೊಟ್ಟು 1 ಕೆಜಿ 2 ಕೆಜಿ ತೋರಕ್ಕಾಗುತ್ತೆ. ಸದ್ಯಕ್ಕೆ ಒಂದು 10 ರೂಪಾಯಿ ಡಬ್ಬಿನೇ 20 ರೂಪಾಯಿ ಡಬ್ಬಿ ಬರುತ್ತಲ್ಲ ಅಂತದ ತೋರಗೆ ಹೋಗಿ. ಕೊಬ್ಬರಿ ಎಣ್ಣೆ ಡಬ್ಬಿ ಹೊಚ್ಚುತ್ತೀನಿ ಹೋಗು. ಹೋಗಮ್ಮ, ಹಚ್ಚುತ್ತೀನಿ ಹೋಗು. ಸರಿ ಆಯ್ತು ಚಿಕ್ಕಮ್ಮ. ಎಣ್ಣೆ ಹಚ್ಕೋಬೇಕು ಹೆಣ್ಮಕ್ಳು, ಎಣ್ಣೆ ಹಚ್ಕೊಂಡ್ರೇನೆ. ಹಚ್ಚುತ್ತೀನಿ ಹೋಗಿ, ನಾನೆಲ್ಲ ತಗೊಂಬಂದು ಮಾತಾಡ್ಸು. ಬತ್ತಿತೀನಿ, ಹಚ್ಚಿ ಹಚ್ಚಿ ಹಚ್ತೀನಿ ತಲೆ ತುಂಬಾನ. ಅಚ್ಚುಕಟ್ಟ ಬಗ್ದು ಬಗ್ದು ಹಚ್ಕೊಂಡ್ರೆ ನಿನಗೆ ಹಚ್ಚಕ್ಕೆ ಬರಲ್ಲ, ಒಬ್ಳೆ ಹಚ್ಕೊಂಬಕ್ಕಾಗಲ್ಲ. ನೋಟುನು ಅಚ್ಚುಕಟ್ಟಾಗೆ ಹಚ್ಚಿ ತಲೆ ಬಾಸ್ತೀನಿ. ಹೊಸ ಕಾಲ್ಚೇನು ಹೆಂಗಿದಾವೆ. ಮೊನ್ನೆ ಇದ್ರ ತಂದಿದ್ರೇನಪ್ಪ. ಹೊಸ್ಕೆಗೆ ನಮ್ಮ ದೀಪನವೇ ಇಲ್ಲ, ಎಲ್ಲ ಸುಟ್ಟೋಗ್ಯಾವೆ.
ಅಮ್ಮ, ಅಮ್ಮ, ಅಮ್ಮ.
ಏನಮ್ಮ ದೀಪು, ಯಾಕೆ ಯಾವಾಗಲೂ ಅಮ್ಮ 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 ಅಂತಿರ್ತೀಯ? ಯಾಕೆ ಹೇಳು?
ಅಮ್ಮ, ತಿಂಬಕ್ಕೆ ಯಾತನ ಕೊಡಮ್ಮ.
ಅದೇ ಅಕ್ಕ ಹೋದ್ಲು, ಈಗ ರಮೇಶ್ ಅಣ್ಣನ ಅಂಗಡಿ ತಕ್ಕ ಹೋಗ್ಯವಳೆ. ಅಪ್ಪನ ಮೇಲೆ ಹೇಳಿ ಹೊರಗೆ ಹೋಗು, ಯಾತನ ತಂದು ತಿನ್ ಕುರ್ಕುರೆನ ಯಾತನ ತರೋಗು. ಅಪ್ಪನ ಮೇಲೆ ಹೇಳು, ನಮ್ಮ ಅಪ್ಪ ಇವ ಮಾತಾಡ್ಸುತ್ತೆ, ಸೆನಕೈತೆ, ಕೊಡುತ್ತೆ, ಕೊಡು ರಮೇಶ್ ಅಣ್ಣಯ್ಯ ಅನ್ನು.
ನಾನು ಅವ್ರ ಅಂಗಡಿಗೆ ಹೋಗಲ್ಲಪ್ಪ. ಭಯವಾಗುತ್ತೆ, ನಾನು ಹೋಗಲ್ಲ ಕಣಮ್ಮ, ಅವ್ರ ಅಂಗಡಿಗೆ ಹೋಗಲ್ಲ ನಾನು. ಅಕ್ಕಗೆ ಹೇಳಮ್ಮ ತರಕ್ಕೆ.
ಆಲೆ ಹೋದ್ಲು. ಅಮ್ಮಣಿ ಬಾಯಿ ಇಲ್ಲಿ, ನಿಮ್ಮ ಕಾಕನ ಕೈಯ ಹೊಸ ಕಾಲ್ಚೇನ ಹಾಕ್ಯಂಡವಳಿ. ಅದಕ್ಕೇನೆ ನಿಮ್ಮ ಅಪ್ಪ ಬಂದಮೇಲೆ ನೀನು ಕಾಲ್ಚೇನ ತಾಂಬರಪ್ಪ ಅಂತನ್ನು. ಹಂಗೆ ನಾನು ಹೇಳ್ಕೊಟ್ಟೆ ಅಂತ ಹೇಳ್ಬೇಡ. ತಿರ್ಗಾ ಹೇಳಿಲ್ಲ ನಿಮ್ಮ ಅಪ್ಪ ಏನನ್ನ. ಹುಡುಗಿಗೆ ಇಲ್ಲದ್ದೆಲ್ಲ ಹೇಳ್ಕೊಡ್ತೀನಿ ಅಂತ ಬೈದು ಬಿಡೋದು. ಅದಕ್ಕೇನೆ ಯಪ್ಪ ನನಗೆ ಹೊಸ ಕಾಲ್ ಚೈನ್ ಕೊಡ್ಸಪ್ಪ, ಗಗನಕ ಹಾಕ್ಯಂಡವಳೆ, ನಾನು ಹಾಕ್ಯಂಡಿಲ್ಲ ಅನ್ನ. ಹಾಂ, ನೀನು ಹೊಳಬೇಕು. ಹಾಂ, ನನಗೆ ಕಾಲ್ ಚೈನ್ ಕೊಡ್ಸಪ್ಪ ಅಂತ ಹೊಳ್ಬೇಕು. ನಾನು ಅವಾಗ ಅಯ್ಯೋ ನಾನೇನು ಬೇಡ ಸುಮ್ಮನಿರು ಅಂತೀನಿ ನಿಮ್ಮ ಅಪ್ಪ ಎದುರಿಗೆ ಹಂಗ. ನಾನು ಹೇಳ್ದೆ ಅಂತ ಹೇಳ್ಬೇಡ, ಆಮೇಲೆ ಏನಿಲ್ಲ ನಿಮ್ಮ ಅಪ್ಪ ನನ್ನ. ಇಲ್ಲದ್ದು ಹೇಳ್ಕೊಡ್ತೀಯ ಹುಡುಗಿಗೆ ಹಂಗೆ ಹಿಂಗೆ ಅಂತ ಹೇಳಿ ಹಂಗೆ ಮಗೊಂದಿಟ್ಟು ಚೆನ್ನಾಗಿದ್ದಾನೆ. ಆಮೇಲೆ ಹಂಗೆ ರೇಗಾಡ್ಬಿಡ್ತಾನೆ ಯಪ್ಪ ಬಸಪ್ಪ, ಏನಿಲ್ಲ ಸೆನಕ್ಕಿದ್ದ ಸೆನಕ್ಕಿರ್ತಾನೆ, ರೇಗಾಡ್ಬಿಟ್ರೆ ಏನಿಲ್ಲ, ಹಂಗೆ ಹಿಂಗೆ ರೇಗಾಡಲ್ಲ. ಅದಕ್ಕಾಗಿನ ಅಲ್ಲೋಡು, ನೀನು ಯಾವುದೇ ಕಾರಣಕ್ಕೂ ಹಂಗೆ ಇದು ನಾನು ಹೇಳ್ದೆ ಅಂತ ಹೇಳ್ಬೇಡ. ಅಳ್ಬೇಕು ಒಟ್ಟಿನಲ್ಲಿ ಯಪ್ಪ ಕಳಿಸು ಅಂತ, ಆಮೇಲೆ ನಿನ್ಗೆ ಕೊಡ್ಸುತ್ತೆ. ಅವಳು ಹಾಕ್ಯಂಡವಳು ಹೊಸವ, ನೀನು ಹಾಕಿ ನೀನು ಬರೀ ಕಾಲಾಗಿದ್ರೆ ಒಂಥರ ಪಿಕ್ ಅನ್ಸುತ್ತೆ. ಅದಕ್ಕೆ ಅವಳು ಹೊಸ ಕಾಲ್ ಚೈನ್ ಮನ್ ತಂದವ್ರೆ.
ಸರಿ ಆತು. ಅಪ್ಪ ಬಂದ್ಮೇಲೆ ಕೇಳ್ತೀನಿ. ಅಪ್ಪ ಬರ್ಲಿ.
ನಿಮ್ಮ ಅಪ್ಪ ಬಂದಮೇಲೆ ಅಕ್ಕ ಹಾಕ್ಯಂಡವಳೆ ನನಗೆ ಕೊಡ್ಸಪ್ಪ ಅನ್ಬೇಕು, ಅಮ್ಮ ಹೇಳ್ತು ಕೊಡ್ಸಪ್ಪ ಅನ್ಬಾರ್ದು. ಅಕ್ಕ ಹಾಕ್ಯಂಡವಳೆ ನನಗೆ ಬೇಕು ಅನ್ಬೇಕು ಹಂಗ. ನಾನು ಹೇಳ್ದೆ ಅಂತ ಹೇಳ್ಬೇಡ, ಸರಿ ಒಳ ಮನೆಯಿಂದ ಹಸಿ ಕಳಿಸ್ತಾನೆ ನೋಡಿ ನಿಮ್ಮ ಅಪ್ಪಯ್ಯ. ಹಂಗ ಹೋಗ್ಬಾ ಹಸಿಕೆ ಅಂತಾನೆ.
ಅಪ್ಪ ಬಂದ್ಮೇಲೆ ಕೇಳ್ತೀನಿ ಹೇಳಮ್ಮ. ಅಮ್ಮ, ಅವನ್ ಗುಂಡ ಮಾತಾಡ್ಸಲ್ ಕಣಮ್ಮ.
ಹಂಗೆ ಮತ್ತೆ ಅವ್ನು ಮೂಗುರಿ ಅಂತ ಒಳ್ಳೆನಲ್ಲ, ಸುಮ್ಮನಿರು. ಅವನ್ನ ಮಾತಾಡ್ಸಕ್ಕೆ ಹೋಗ್ಬೇಡ.
ನಾನು ಅದಕ್ಕೆ ನೀ ಮಾತಾಡ್ಸಕ್ಕೆ ಹೋಗಿಲ್ಲ, ನೀನು ಮಾತಾಡಿಸ್ಬೇಡ, ಸುಮ್ಮನೆ ಇದ್ಬಿಡು. ಹಾಂ, ಅವ್ನು ಮಾತಾಡ್ಸಿರಿ ಅವ್ನು ಮ್ಯಾಕ್ ಹೋಗ್ತಾನೆ, ಅವ್ನು ಮಾತಾಡಿಸ್ಬೇಡ ಅವ್ನು ಗುಂಡನ್ನು. ಹಂಗ ಸುಮ್ಮನೆ ಯಾರ ಜಗಳ ಪಗಳ ಮಾಡ್ಕೊಂಬಕ್ಕೆ ಹೋಗೋದಾಗ್ಲಿ, ಅಂತ ಬೈಯೋದಾಗ್ಲಿ, ಒದೆಯೋದು ಬಡಿಯೋದು ಇಂಥವೆಲ್ಲ ಯಾತು ಮಾಡಬೇಡ.
ಅಮ್ಮ, ಮೊದ್ಲು ನಂಗೆ ಇರಲ್ಲ ನೀನು ಇಲ್ಲಿ. ಹಾಂ, ಮೊದ್ಲು ನಂಗೆ ಗಗನ ಕೈನೂ ಗುಂಡ ನೀನು ಹೇಳ್ದಂಗೆ ಕೇಳಲ್ಲ ಇವಾಗ.
ಇಲ್ಲ ಕಣಮ್ಮ, ಹ್ಞೂ ಹ್ಞೂ ಮೊದ್ಲಂಗೆ ನಾನು ಹೇಳ್ದಂಗೆ ಕೇಳಲ್ಲ ಇವಾಗ. ಏನು ಮಾಡ್ತೀಯ? ಸುಮ್ಮನೆ ಹಿಂಗಿರ್ಬೇಕು. ಸುಮ್ಮನೆ ನಾನು ಹೇಳ್ದಂಗೆ ಕೇಳು ಅಷ್ಟೇ. ಕಾಲು ಚೈನ್ ತರಿಸ್ಕೊಂಬಂತ ನಿಮ್ಮ ಅಪ್ಪ ಇಂತಾಗಿ ದುಡ್ಡು ಕೊಡುತ್ತೆ. ಹ್ಞೂ. ಚಿಕ್ಕಮ್ಮ, ಚಿಕ್ಕಮ್ಮ, ಎಣ್ಣೆ ತಗೊಂಬಂದೆ ಬಾ. ಗಗನ ಕೈಗೆ ಎಣ್ಣೆ ಹಚ್ಚುತ್ತಿರ್ತೀನಿ. ನಿಮ್ಮ ಅಪ್ಪ ಬಂದ್ಮೇಲೆ ಕೇಳಂಗ. ಮರಿಬೇಡ, ನಿಮ್ಮ ಅಪ್ಪ ಬಂದಾಗ ಕೇಳ್ಬೇಕು, ನನಗೆ ಕಾಲು ಚೈನ್ ಕೊಡ್ಸಪ್ಪ ಅಂತ. ಹೊಸ ಕಾಲು ಚೈನ್ ಹಾಕ್ಕೋಬೋದು ಅದಕ್ಕೆ. ಹೋಗಿ ಎಣ್ಣೆ ಹಚ್ಚುತ್ತೀನಿ ನಿಮ್ಮ ಅಕ್ಕಗೆ. ಎಣ್ಣೆ ಹಚ್ಚುತ್ತೀನಿ ತಲೆ ತುಂಬಾನ ಅವಳಿಗೆ ಎಣ್ಣೆ ಹೆಚ್ಚನ ಅಂತಂದಿಟ್ಟ.
ಹ್ಞೂ, ಬಾ. ಅವಳಿಗೇನತ್ತೀಯ? ಹ್ಞೂ, ನೀನೊಬ್ಳು.
ಹೆಂಗೆ ಹಚ್ಚನ ಸುಮ್ಮನೆ ಹ್ಞೂ, ಹಂಗೆ ಹಚ್ಬೇಕು ಒಂದಿಟ್ಟಿಟ್ಟ. ಹಚ್ಚುತ್ತಾ ಇದ್ರೆ ಹೆಂಗಾತ್ತ ಹೆಂಗ ಆಗು. ಸುಮ್ಮನೆ ಒಂದಿಟ್ಟು ಹಚ್ಚನ ಅಂತ.
ಗುಂಡನ ಬ್ಯಾಗ್ನಾಗೆ ವಾಸ ಪೆನ್ಸಿಲ್ ತಾಳಿನ ಒತ್ಕೊಂತೀನಿ ಅದನ್ನ. ಅಪ್ಪ ಇಂತ ಬೈಸ್ಕೊಂತಾನೆ. ಪೆನ್ಸಿಲ್ ಒತ್ಕೊಂತೀನಿ ನಾನು ಇವಾಗ.
ಕೂದಲು ಸೆನಕದವ ಮಣಿ. ಹ್ಞೂ, ನೀನು ಎಣ್ಣೆ ಹಚ್ಕೋಬೇಕು. ಎಂಥದೊಂದು ಬಾಟ್ಲಿ ತಂದಾಗ್ಲಿ ಹೇಳು. ನಿಮ್ಮ ಅಪ್ಪ ಇತ್ತ ಅಂಗಡಿ ತಾಯಿ? ಹ್ಞೂ, ಅಪ್ಪ ಇತ್ತು ಚಿಕ್ಕಮ್ಮ. ಅದಕ್ಕೆ ನಾನು 10 ರೂಪಾಯಿ ಕೇಳಿದ್ನ, ಅಪ್ಪ ಅದಕ್ಕೆ ದೊಡ್ಡದೇ ಕೊಡಿಸ್ತು 50 ರೂಪಾಯಿದ. 50 ರೂಪಾಯಿದ 60 ರೂಪಾಯಿ ಅಪ್ಪ, ಎಷ್ಟೋ ಗೊತ್ತಿಲ್ಲ ಇದು. ಎಷ್ಟು ಒಂದಿಟ್ಟು ದೊಡ್ಡದು ಅಂತ ಅಂತು. ಒಂದಿಟ್ಟು ದೊಡ್ಡದು ಇದು. ಕೂದಲಿಲ್ದಾರು ಇಲ್ಲಪ್ಪೋ ಅಂತಾರೆ. ಹ್ಞೂ, ಕೂದಲಿದ್ರೆ ಸಾಕು ಅಂತಾರೆ ಹೆಣ್ಮಕ್ಳಿಗೆ. ಕೂದಲಿದ್ರೇನೆ ಲಕ್ಷಣ. ಕರ್ಗಿದ್ದಾರೆ ಸಮೇತ ಕೂದಲಿದ್ರೆ ಎಂಥ ಲಕ್ಷಣ ಕಂತಾರೆ. ಹ್ಞೂ, ಯೋಟೆ ಬೆಳಗಿರ್ಲಿ, ಯೋಟೆನೇ ಮೇಕಪ್ ಮಾಡ್ಕೊಂಬ್ಲಿ, ಕೂದಲಿಲ್ಲ ಅಂದ್ರೆ ಬಡತನ ಕಮ್ಮಲ್ಲ ಹೆಣ್ಮಕ್ಳು. ನಿನ್ನ ಕೂದಲಿದಾವೆ, ಎಣ್ಣೆ ಹಚ್ಕೋಬೇಕಣಮ್ಮ, ತಲೆ ತುಂಬಾನ ಎಣ್ಣೆ ಹಚ್ಕೋಬೇಕು. ಓ, ಏನು ಚೌಡಮ್ಮ, ಮಗಳಿಗೆ ಏನು ಎಣ್ಣೆ ಹಚ್ಚುತ್ತಾ ಇದೀಯಾ? ಹ್ಞೂ ನಾಗಮ್ಮ, ಕೂದ್ಲಂಗೆ ಅಂತ ಸೆನಕ ಇದಾವೆ, ಬಗ್ ಬಗ್ ಎಣ್ಣೆ ಹಚ್ಕೊಂಬಲ್ಲ, ಅದಕ್ಕೆ ನಾನು ಎಣ್ಣೆ ತರಗಮ್ಮ ಅಂತ ಹೇಳಿ ತರಿಸಿ ನಾನೇ ಹಚ್ತಾ ಇದ್ದೀನಿ. ಎಣ್ಣೆ ತಗೊಂಬಂದ್ಲು, ಅದಕ್ಕೆ ಬಗ್ದು ಬಗ್ದು ಹಚ್ತಾ ಇದ್ದೀನಿ. ಕೂದಲು ಸೆನಕ ಇದಾವೆ, ಹಂಗೆ ಏಳ್ದಪ್ಪ ಇದಾವೆ, ಕೂದಲಿಲ್ದಾರ ಇಲ್ಲಪ್ಪ ಅಂತಾರೆ. ಅದಕ್ಕೆ ನೀವು ಹಚ್ಕೊಳಮ್ಮ ಅಂತ ಎಣ್ಣೆ ಹಚ್ಚಿ ತಲೆ ಬಾಸ್ತಾ ಇದ್ದೀನಿ. ಇನ್ನೂ ಯಾತು ಮಾಡಿಲ್ಲಮ್ಮ. ಹ್ಞೂ, ಇನ್ನೇನು ನಿಮ್ದಾತಿ ಅಲ್ಲೇ ಕಾಪಿ? ಹ್ಞೂ, ಈಗೇನೋ ಕುಡ್ದು ಬಂದಮ್ಮ. ನೋಡಮ್ಮ, ಹೆಂಗ ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂತಿ. ನಿಂಗೇನೆ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರು. ಹ್ಞೂ, ಹುಡುಗಿ ನೋಡ್ಕೊಂಡ್ರೆ ನಿನ್ಗೂ ಒಳ್ಳೇದಾಗುತ್ತೆ ಚಳಮ್ಮ. ಏ, ನಾನೇ ನೋಡ್ಕೊಂತೀನಮ್ಮ. ಹ್ಞೂ, ನನ್ನ ಮಗಳಂತಲೇ ತಿಳ್ಕೊಂಡಿದ್ದೀನಿ ಕಣ್ಣಾಗಮ್ಮ, ನನ್ನ ಮಗಳು ಅಂತ ತಿಳ್ಕೊಂಡಿದ್ದೀನಿ. ಹ್ಞೂ, ಏನು ಮಾಡ್ತೀನಿ, ನನಗೆ ಪುಣ್ಯ ಇರಲಿಲ್ಲ ಅಷ್ಟೇ. ಹ್ಞೂ, ಇವಾಗ ನಾನೆಲ್ಲ ನೋಡ್ಕೊಂತೀನಿ, ಸುಮ್ಕಿರು. ಹ್ಞೂ, ಹಾಗಿದ್ದಾಗಲಿ ಏನಾಗುತ್ತೋ ಅದಾಗಲಿ ನೋಡ್ಕೊಂತೀನಿ ಕಣಮ್ಮ. ಹ್ಞೂ, ನನ್ನ ಮಗಳು ಅಂತ ತಿಳ್ಕೊಳ, ಅದಕ್ಕೆ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಎಣ್ಣೆ ಹಚ್ಚೋದು ಅಚ್ಚುಕಟ್ಟಾಗಿ ಮನೆಯಾಗ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾಗಮ್ಮ. ಹ್ಞೂ, ತರಕಾರಿ ಅದನ್ನು ಹುಡುಗಿ ಹಚ್ಕೊಡುತ್ತೆ, ನಾನು ಮಾಡ್ತೀನಿ. ಎಂಥ ಚೆನ್ನಾಗಿ ಅಡುಗೆ ಮಾಡೋದೆಲ್ಲ ಮಾಡುತ್ತೆ. ಅದಕ್ಕೆ ಎಲ್ಲ ಹಚ್ಕೊಡಮ್ಮ ಅಂತ ಕೊಟ್ಟರೆ ಎಲ್ಲ ಹಚ್ಚಿ ಕೊಡುತ್ತೆ ನನಗೆ, ನಾನೆಲ್ಲ ಮಾಡ್ತೀನಿ. ಒಬ್ರು ಕಸ ಹೊಡೆದ್ರೆ ಒಬ್ರು ಮುಸುರೆ ತೊಳಿತೀವಿ. ಹಿಂಗೆ ಹೊಂದಾಣಿಕೆಯಿಂದ ನಾನು ನಮ್ಮ ಗಗನ ಮಾಡ್ಕೊಂಡು ಹೋಗ್ತೀವಿ. ಹ್ಞೂ, ಏನಿಲ್ಲ, ಮಾಡತ್ ಕಣಮ್ಮ. ಈ ಹುಡುಗಿನೂ ಪಾಪ ಬದುಕಾಯ ಅಂತ ಅಚ್ಚುಕಟ್ಟಾಗಿ ಮಾಡೋದು ಗೊತ್ತೇ, ಎಷ್ಟು ಚೆನ್ನಾಗಿ ಮಾಡುತ್ತೆ ಹಂಗೇನೆ. ಏನು ಚೌಡಮ್ಮನವರು, ಮಗಳಿಗೆ ನನಗೆ ಎಣ್ಣೆ ಸಖತ್ತಾಗಿ ಹಚ್ಚುತ್ತಾ ಇದ್ದೀರಾ. ಹ್ಞೂ, ಹೆಂಗೆ ಚೆನ್ನಾಗಿದ್ದೀರಮ್ಮ, ಹಿಂಗೆ ಚೆನ್ನಾಗಿರ್ರಿ.
ನಮಗೂ ನಾಗಂಟಿ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ನಿಜ, ನಮ್ಮ ಚಿಕ್ಕಮ್ಮ ಎಲ್ಲರ ಜೊತೆಗೂ ನಾವು ಚೆನ್ನಾಗಿರ್ಬೇಕು, ನಮ್ಮ ಚಿಕ್ಕಮ್ಮನೂ ಚೆನ್ನಾಗಿರ್ಬೇಕು ಅಂಬೋದೇ ನಮಗೂ ತುಂಬ ಆಸೆ ಇರೋದು. ಹ್ಞೂ, ಚೆನ್ನಾಗಿದ್ದಾಳೆ ಅವಳು ಚೌಡಮ್ಮ. ಹ್ಞೂ, ಚೌಡಮ್ಮ, ನೀನು ಬಾವ್ಯಾಗ ಬೀಳಿಲ್ಲ ಅಂದ್ರೆ ಹೆಂಗೆ ಕರ್ಕೊ ಬರ್ತಿರ್ಲಿಲ್ಲ ಬಸಪ್ಪ. ಏ, ನನಗೆ ಅವತ್ತು ಅಷ್ಟಿಷ್ಟು ಬೇಜಾರಾಗಿರ್ಲಿಲ್ಲ. ಥೋ, ನನ್ನಂತಳೆ ಇರಬಾರ್ದು ಅನ್ನಿಸ್ಬಿಡ್ತು, ಹಂಗೆ ಬೇಜಾರಾಗಿತ್ತು. ಇವಾಗ ನೋಡು, ನನ್ನ ಮಕ್ಳು ಎಂತ ಚೆನ್ನಾಗಿದ್ದಾರೆ. ನಮ್ಮ ಅಯ್ಯಪ್ಪ ಒಟ್ಟು ಒಳ್ಳೇನು. ಏ, ಚೆನ್ನಾಗಿ ನೋಡ್ಕೊಂಬತಾನೆ ಕಣ್ ನಮ್ಮ ಅಯ್ಯಪ್ಪ. ಚೆನ್ನಾಗಿದ್ದು ಬಿಟ್ರೆ ಅಮೃತನೇ ತತ್ತಾನೆ. ಹೆಂಗೆ ನೋಡ್ಕೊಂಬತ್ ಗೊತ್ತಿ? ಚೆನ್ನಾಗೊಂದು ಇರ್ಬೇಕಯ್ಯಪ್ಪ ಅಂತ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗೊಂದು ಇದ್ಬಿಟ್ರೆ ಹೆಂಗೆ ನೋಡ್ಕೊಂಬತ್ತೆ. ಅದಕ್ಕೆ ನಾನು ಈ ಹುಡುಗರ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ನಾನು ಚೆನ್ನಾಗಿ ಕಿತ್ಕೊಂಡು ಹೋಗ್ತೀನಿ ಬಿಡೆ. ಚೆನ್ನಾಗಿರ್ಬೇಕು. ನಮ್ಮ ಅಮ್ಮಣಿ ದೀಪ ಒಂದು ಅದೊಂದು ಇಟ್ಟು ಹಂಗೆ ಮಾಡುತ್ತೆ ಅಷ್ಟೇನೆ. ನಾವೇನೇನು ಏನು ಮಾಡಲ್ಲ. ಅದೇ ಒಂದಿಟ್ಟು ಯಾತನ ಕೇಣಿಸಣಿ ಮಾಡೋದು ಅದು ಮಾಡುತ್ತಷ್ಟೇ, ನಾವೇನಿಲ್ಲಮ್ಮ. ಅಂಥವೆಲ್ಲ ನಾನು ಆಲೆ ಮನಸ್ಸಿಂದ ತೆಗ್ದಾಕ್ಬಿಟ್ಟಿದ್ದೀನಿ. ನೀನು ಚೆನ್ನಾಗಿ ಕಿತ್ಕೊಂಡು ಹೋಗ್ತೀನಿ. ಅವಳು ಋತು ಬಂದಿಲ್ಲ ಅಲ್ಲಿ. ನೀನು ಬಂದಾಗಿಂದನೂ ಅವಳಿಗೆ ಒಂಥರ ಬೇಜಾರಾದಂಗೆ ಆಗೈತೇನೋ. ಇವಳು ಬಂದಾಗಿಂದ, ಚೌಡಮ್ಮ ಬಂದಾಗಿಂದಲೂ ಬಂದಿಲ್ಲ ಮಂತಾಕಿ. ಅವಳು ಒಂಥರನ ಉರಿ. ಅವಳು ಹೇಳ್ದಂಗೆ ಕೇಳಬೇಕಾಯ್ತು, ಎಲ್ಲದಕ್ಕೂ ಋತು ಋತು ಅನ್ಬೇಕಾಯ್ತು ಅಂತ. ಅಯ್ಯೋ, ಯಾರು ಅಂಬಲ್ಲಮ್ಮ ಇವಾಗ ಕಾಲ್ದಾಗೇನು ಯಾರ ಮನೆ ಬಾಗ್ಲಕ್ಕೆ ಯಾರು ಹೋಗಲ್ಲ. ಏನು ಮಾಡಿ, ನಮ್ಮ ಗಗನನು ಬುದ್ಧಿವಂತೆ ನೀನು. ನಮ್ಮ ಗಗನನು ಬುದ್ಧಿ ಚೆನ್ನಾಗೈತಿ. ನಮ್ಮಣ್ಣ ಹೋಗಲ್ಲ ಹೇಳಿ ಪಟ್ಟು. ನೀನು ಹೋಗ್ಬೇಡ ಕಣಮ್ಮ. ನೋಡು, ಅವಳು ಏನು ಎಲ್ಲದಕ್ಕೂ ನಂತ ಕೊಸ್ಕೊಂಡು ಬರಲಿ ಅಂತ. ಹಂಗೇನಿಲ್ಲ, ಅವ್ರ ಮನೆಯಾಗೆ ಸುಗುಣಕಾಯಿ ಬಂದೈತಾ, ಸುಗುಣಕಾಯಿಂತಾಗೆ ಮಾತಾಡ್ತಾ ಇದ್ದಾರೆ. ಅವ್ರ ಮನೆಯಾಗೆ ಏನಾನ ಮಾತಾಡ್ತಿದ್ರು ಎಲ್ಲಾನ. ಅದಕ್ಕೆ ಬಂದಿಲ್ಲ, ಇಲ್ಲಾಂದ್ರೆ ಬರೋದು. ಋತಕ ಏನು ಹಂಗೆಲ್ಲ ಏನಿಲ್ಲ. ಏ, ಅವಳೊಂದಿಟ್ಟು ಕೇಳಿ ಸ್ಯಾನಿ ಹೇಳು, ನಾನು ಹೇಳ್ದಂಗೆ ಕೇಳಬೇಕು ಅಂಬದು ಜಾಸ್ತಿ ಇರೋದವಳು. ನಾನು ಹೇಳಿದ್ ನಡಿಬೇಕು, ನಾನು ಹೇಳ್ದಂಗೆ ಕೇಳ್ಬೇಕೆಲ್ಲಾನ ಅಂಬದು. ಮತ್ತೆ ಅದಕ್ಕೆ ಅವತ್ತಿಂದನ ಬಂದೇ ಇಲ್ಲ ನೋಡಿ ನೀನು ಬಂದಾಗಿಂದಲೂ ಚಡಮ್ಮ. ಭಾರಿ ಇದ್ದಾಳ ಅವಳು. ಹೇಳು, ಎಲ್ಲ ನಾನು ಹೇಳ್ದಂಗೆ ಕೇಳ್ಬೇಕು, ನಾನು ಹೇಳ್ದಂಗೆ ನಡಿಬೇಕು ಅಂದ್ರೆ ಆಗಲ್ಲ. ಮತ್ತು ಅವಳಿಗೆ ಅದೇ ಇರೋದು. ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಕೇಳಬೇಕು ಅಂಬೋದೇ ಅವಳಿಗೆ ಇರೋದು. ಏನೋ ಒಂಥರ ಅವಳು ಹಂಗೆ ಮಾಡ್ತಾಳೆ. ಬಿಡು, ಏನಾನ ಮಾಡ್ಕೊಂಡು ಹೋಗ್ಲೇಳು. ಯಾವ್ಯಾವ ನಾವೇನು ಹೋಗಲ್ಲಮ್ಮ. ನಾವು ಚೆನ್ನಾಗಿರ್ಬೇಕು ಅಂತೀವಿ, ಚೆನ್ನಾಗಿದ್ರೆ ಚೆನ್ನಾಗಿದ್ರು ಒಂದು ಹೋತು ಬಿಡು. ಹೆಂಗ ನಮ್ಮ ಅಮ್ಮಣ್ಣಿ ಬುದ್ಧಿವಂತಿಕೆಯಿಂದನ ಚೆನ್ನಾಗೈತಿ. ನಮ್ಮ ಅಮ್ಮಣಿನೇ ತಿಳ್ಕೊಳೈತಮ್ಮ, ನಮ್ಮ ಗಗನ ಎಲ್ಲ ತಿಳ್ಕೊಳೈತೆ. ಅದೇನು ಅವಳೇ ಏನು ಕೇಳ್ಬೇಕಂಬೋದೇನಿಲ್ಲ ಅಲ್ಲ, ನಮ್ಮ ಅಮ್ಮಣಿ ಎಲ್ಲ ಕಲಿತೈತಿ, ಕಲ್ತೈತಿ. ಎಂತ ಚೆನ್ನಾಗಿ ಮಾಡುತ್ತೆ ಅಡುಗೆ ಎಲ್ಲ ಮಾಡುತ್ತೆ ಇವಾಗ. ಅವಳು ಋತು ಅವತ್ತಿಂದ ನಾನು ಬಂದಾಗಿಂದ ಬಂದೇ ಇಲ್ಲ. ಅವಳಿಗಂತ ನಾನು ಬಂದಿರೋದಕ್ಕೆ ಒಟ್ಟೂರಿ. ಒಟ್ಟೂರ್ಕಿ ಅವಳು ಒಳ್ಳಾಳಲ್ಲ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.